Hi friends, welcome back to my channel. ಇವತ್ತು ರೆಸ್ಟೋರೆಂಟ್ ಸ್ಟೈಲಲ್ಲಿ ಒಂದು ಗ್ರೇವಿನ ಮಾಡಿ ತೋರಿಸ್ತೀನಿ. ಈ ಥರ ಮಾಡಿಟ್ಟರೆ ನೀವು ಯಾವಾಗ ಬೇಕಾದರೂ ಹೇಗೆ ಬೇಕಾದರೂ ಯಾವುದೇ ತರಕಾರಿ ಅಥವಾ ವೆಜ್ ನಾನ್ ವೆಜ್ ಯಾವ ಥರ ಆದರೂ ಮಾಡ್ಕೋಬೋದು. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ನಾನು ಒಂದು ಕಡಾಯಿಯಲ್ಲಿ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದರಲ್ಲಿ ಪಲಾವ್ ಎಲೆ, ಚಕ್ಕೆ, ಏಲಕ್ಕಿ ಮತ್ತು ಸ್ವಲ್ಪ ಬಡೆ ಸೊಪ್ಪು ಹಾಕಿದ್ದೀನಿ. ಹಾಗೆ ಎರಡು ಈರುಳ್ಳಿ ಸಣ್ಣಕ್ಕೆ ನೋಡಿ ಈ ರೀತಿಯಾಗಿ ಕಟ್ ಮಾಡಿ ನಾನು ಈ ಎಣ್ಣೆಯಲ್ಲಿ ಹಾಕ್ಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ನಾವು ನೋಡಿ ಈ ರೀತಿಯಾಗಿ ಕಲರ್ ಚೇಂಜ್ ಆಗಬೇಕು. ಯಾಕಂದರೆ ಇದನ್ನು ನಾವು ತಿಂಗಳಗಟ್ಟಲೆ ಅಥವಾ ಫ್ರಿಜ್ಜಲ್ಲಿ ಇಟ್ಟು ನಾವು ಸ್ಟೋರ್ ಮಾಡಿ ಕೂಡ ಯೂಸ್ ಮಾಡ್ಬೋದು. ಹಾಗಾಗಿ ಇದೇ ರೀತಿಯಾಗಿ ನಾನು ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಆರಿಂದ ಏಳು ಟೊಮೊಟೊ ಹಣ್ಣನ್ನು ನಾನು ಈ ಥರ ಪ್ಯೂರಿ ಮಾಡಿ ಇಟ್ಕೊಂಡಿದ್ದೀನಿ. ಆ ಟೊಮೊಟೊ ಹಣ್ಣು ಪ್ಯೂರಿ ನಾನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹೇಳಿದ್ನಲ್ವ, ರೆಸ್ಟೋರೆಂಟ್ ಸ್ಟೈಲಲ್ಲೇ ಈ ಥರ ಗ್ರೇವಿ ಮಾಡಿ ಇಟ್ಕೊಂಡ್ಬಿಟ್ರೆ ನೀವು ವೆಜ್ಜು ನಾನ್ ವೆಜ್ಜು ಯಾವುದಾದ್ರೂ ಒಂದು ತರಕಾರಿ ನಾನು ತೋರಿಸ್ತೀನಿ ನಿಮಗೆ. ಈ ಥರ ನಾವು ಮಾಡಿ ಇಟ್ಕೊಂಡ್ಬಿಟ್ರೆ ಕೆಲವೊಂದು ಸಲ ನಾವು ಔಟ್ಸೈಡ್ ಹೋಗಿರ್ತೀವಿ, ಮನೆಯಲ್ಲಿ ಬಂದ ತಕ್ಷಣ ಅಡುಗೆ ಮಾಡೋಕ್ಕಾಗಲ್ಲ. ಈ ರೀತಿ ಗ್ರೇವಿ ಮಾಡಿ ನಾವು ಏರ್ ಟೈಟ್ ಬಾಕ್ಸಲ್ಲಿ ಹಾಕಿಟ್ಬಿಟ್ರೆ ಇದು ಯಾವಾಗ ಬೇಕಾದರೂ ನಾವು ಯೂಸ್ ಮಾಡ್ಕೋಬೋದು. ಹಾಗಾಗಿ ಈ ಗ್ರೇವಿನ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಇಲ್ಲಿ ಅರ್ಧ ಸ್ಪೂನಷ್ಟು ಅರಿಶಿಣ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ, ಕಾಲು ಸ್ಪೂನಷ್ಟು ಜೀರಿಗೆ ಪುಡಿ, ಹಾಗೆ ಖಾರಕ್ಕೆ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಎರಡು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ, ಜಾಸ್ತಿ ಕೂಡ ಹಾಕ್ಕೋಬೋದು. ಹಾಗೆ ಚಿಕನ್ ಮಸಾಲ, ನೀವು ಯಾವುದಾದ್ರೂ ಮಸಾಲೆನ ಯೂಸ್ ಮಾಡಿ. ಚಿಕನ್ ಮಸಾಲೆ ನಾನು ಒಂದು ದೊಡ್ಡ ಸ್ಪೂನಲ್ಲಿ ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಈ ರೀತಿ ನಾನು ಮಾಡಿಬಿಟ್ಟು ನೋಡಿ, ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಸಿ ವಾಸನೆ, ಟೊಮೊಟೊ ಹಣ್ಣು ಎಲ್ಲ ಎಣ್ಣೆ ಬಿಟ್ಕೋಬೇಕು. ಹಸಿ ವಾಸನೆ ಹೋಗೋ ತನಕ ಈ ಮಸಾಲೆಯಲ್ಲೇ ಕುಕ್ ಆಗಬೇಕು. ಹೇಳಿದ್ನಲ್ವ, ರೆಸ್ಟೋರೆಂಟ್ ಅಥವಾ ಹೋಟೆಲಲ್ಲಿ ಈ ಥರ ಗ್ರೇವಿ ಮಾಡಿಬಿಟ್ಟು ನಾವು ಹೇಳಿದ ತಕ್ಷಣ ವಿವಿಧ ರೀತಿಯ ರೆಸಿಪಿ ಅಂದರೆ ವೆಜ್ಜು ನಾನ್ ವೆಜ್ಜಿಗೆಲ್ಲ ಒಂದೇ ಗ್ರೇವಿ ಇರುತ್ತೆ. ಬಟ್ ಅದರಲ್ಲಿರೋ ತರಕಾರಿ ಅಥವಾ ವೆಜ್ಜು ಏನಾದರೂ ಎಗ್ಗು ಚಿಕನ್ ಬೇರೆ ಬೇರೆಯದ್ದು ಅದರಲ್ಲಿ ಆ್ಯಡ್ ಮಾಡಿಬಿಟ್ಟು ಈ ಥರ ಗ್ರೇವಿ ಮಾಡಿ ನಮಗೆ ಕೊಡ್ತಾರೆ. ಹಾಗಾಗಿ ನಾವು ಕೂಡ ಈ ಥರ ಮಾಡಿಬಿಟ್ಟು ಯಾರಿಗೆಲ್ಲ ಏನು ಇಷ್ಟ ಆಗುತ್ತೋ ಅದನ್ನು ಇದರಲ್ಲಿ ಹಾಕ್ಕೊಂಡ್ಬಿಟ್ಟು ಕುಕ್ ಮಾಡ್ಕೋಬಹುದು. ನೋಡಿ, ಈ ಥರ ಒಂದು ಹತ್ತು ನಿಮಿಷ ನಾನು ಮುಚ್ಚಿಟ್ಟಿದ್ದೆ. ಮುಚ್ಚಿಟ್ಬಿಟ್ಟು ನಿಮಗೆ ತೋರಿಸ್ತೀನಿ. ಇನ್ನೂ ಕುಕ್ ಆಗಬೇಕಿದು. ಈಗ ನಾನು ಒಂದು ಅರ್ಧ ಬಟ್ಲಲ್ಲಿ ಸ್ವಲ್ಪ ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ಮೊಸರಲ್ಲಿ ಈ ಥರ ನೋಡಿ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಳ್ಳಿ. ಮೊಸರು ಹಾಕ್ಕೊಂಡಾಗ ಸಿಮ್ಮಲ್ಲಿ ಇಟ್ಕೊಂಡ್ಬಿಟ್ಟು ಮೊಸರು ಚೆನ್ನಾಗಿ ಕರೆಕ್ಟಾಗಿ ಅದನ್ನ ಮಿಕ್ಸ್ ಮಾಡ್ತಾ ಇರಬೇಕು. ಮೊಸರು ಹಾಕಿದ ತಕ್ಷಣ ಹಾಗೆ ಬಿಡಬೇಡಿ, ಈ ಥರ ಕುಕ್ ಹಾಕಬೇಕು ಚೆನ್ನಾಗಿ. ಗ್ರೇವಿ ಬರುತ್ತೆ, ತುಂಬ ಒಳ್ಳೆ ಗ್ರೇವಿ ಬರುತ್ತೆ ಮತ್ತು ರುಚಿ ಕೂಡ ಜಾಸ್ತಿ ಆಗುತ್ತೆ. ಹಾಗಾಗಿ ಇದೇ ರೀತಿಯಾಗಿ ನ ಕರೆಕ್ಟಾಗಿ ಕಂಟಿನ್ಯೂ ಮಿಕ್ಸ್ ಮಾಡ್ತಾನೇ ಇರಬೇಕು. ನೋಡಿ, ಈಗ ಲೋ ಫ್ಲೇಮಲ್ಲಿ ನಾನು ಮೊದಲು ಒಂದು ಎರಡು ನಿಮಿಷ ಮಿಕ್ಸ್ ಮಾಡ್ಕೊಂಡು ನಂತರ ಸ್ವಲ್ಪ ಲೋ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮತ್ತೆ ಒಂದು ಎರಡು ನಿಮಿಷ ಚೆನ್ನಾಗಿ ಇದು ಕುಕ್ ಆಗಬೇಕು. ಮೊಸರು ಹಾಕಿದ ಮೇಲೆ ನೋಡಿ ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಈ ರೀತಿಯಾಗಿ ಕುಕ್ ಆಗಬೇಕು, ರುಚಿ ಸೂಪರಾಗಿರುತ್ತೆ. ನೋಡಿ, ಈ ರೀತಿಯಾಗಿ ಎಣ್ಣೆ ಎಲ್ಲ ಬಿಟ್ಕೊಂಡ ನಂತರ ನಾನು ಅದೇ ಕಪ್ಪಲ್ಲಿ ಮೊಸರು ತೊಗೊಂಡಿದ್ನಲ್ವ, ಅದೇ ಕಪ್ಪಲ್ಲಿ ಹಾಲನ್ನು ಹಾಕ್ತಾಯಿದ್ದೀನಿ.
ಹಾಲು ಕೂಡ ಯಾಕೆ ಹಾಕ್ತಾಯಿದ್ದೀನಿ ಅಂದರೆ ರುಚಿ ಜಾಸ್ತಿ ಮಾಡುತ್ತೆ, ಆಮೇಲೆ ಗ್ರೇವಿ ಜಾ ಚೆನ್ನಾಗಾಗತ್ತೆ. ಇಲ್ಲಾಂದರೆ ಏನಾಗುತ್ತೆ, ಸ್ವಲ್ಪ ನೀರು ನೀರಾಗಿ ಆ ಥರ ಆಗಲ್ಲ. ಹಾಗಾಗಿ ಗ್ರೇವಿ ತುಂಬ ಚೆನ್ನಾಗಿ ಕ್ರೀಮಿಯಾಗಿ ಬರುತ್ತೆ ಈ ಮೊಸರು ಮತ್ತು ಹಾಲನ್ನು ಹಾಕ್ಕೊಳ್ಳೋದ್ರಿಂದ. ಸೊ ಈ ಮೊಸರು ಮತ್ತು ಹಾಲು ಹಾಕಿದ ಮೇಲೆ ನೋಡಿ ಈ ರೀತಿಯಾಗಿ ಚೆನ್ನಾಗಿ ಒಂದು ಐದು ನಿಮಿಷ ಕುಕ್ ಆಗಬೇಕು. ಅದು ಎಲ್ಲ ಮಸಾಲೆ ಹೀರ್ಕೋಬೇಕು. ಆಮೇಲೆ ನಾವು ಎಷ್ಟೇ ದಿನ ಸ್ಟೋರ್ ಮಾಡಿಟ್ಟರೂ ಕೂಡ ಹಾಳಾಗಬಾರ್ದು. ಆ ರೀತಿಯಾಗಿ ನಾವು ಕುಕ್ ಮಾಡ್ಕೋಬೇಕಾಗತ್ತೆ. ಈಗ ಮತ್ತೆ ಒಂದು ಐದು ನಿಮಿಷ ಲೋ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಇದನ್ನು ತೋರಿಸ್ತೀನಿ ನೋಡಿ. ಐದು ನಿಮಿಷದ ನಂತರ ನಾನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ಎಣ್ಣೆ ಬಿಟ್ಕೋಬೇಕು ಅಂದರೆ ಇದು ಪರ್ಫೆಕ್ಟಾಗಿ ಕುಕ್ ಆಗಿದೆ ಅಂತ ಅರ್ಥ. ತುಂಬ ರುಚಿಯಾಗಿರುತ್ತೆ. ಇದನ್ನು ನೀವು ಮಾಡಿ ತಿಂದಮೇಲೆ ಗೊತ್ತಾಗುತ್ತೆ ಇದರ ರುಚಿ ಎಷ್ಟು ರುಚಿ ಇರುತ್ತೆ ಅಂದರೆ ನಿಮ್ಮ ಫೇವ್ರೇಟ್ ಆಗಿಬಿಡುತ್ತೆ ಇದು, ಅಷ್ಟೊಂದು ಚೆನ್ನಾಗಿರುತ್ತೆ. ಹಾಗಾಗಿ ಇದಂತೂ ನನಗೆ ತುಂಬಾ ಇಷ್ಟ ಈ ರೀತಿ ಗ್ರೇವಿ. ಹಾಗಾಗಿ ನನಗಂತಲ್ಲ, ಮನೆಯವ್ರಿಗೆಲ್ರಿಗೂ ಇಷ್ಟ. ಹಾಗಾಗಿ ಅವಾಗವಾಗ ಈ ರೀತಿ ಮಾಡ್ತಾಯಿರ್ತೀನಿ ನೋಡಿ. ಈ ರೀತಿ ಗ್ರೇವಿ ಮಾಡಿಟ್ಟು ನೀವು ಏ ಅಂದರೆ ತಣ್ಣಗಾದ ನಂತರ ಏರ್ ಬಾ ಏರ್ ಟೈಟ್ ಬಾಕ್ಸಲ್ಲಿ ನೀವು ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡಿ, ಫ್ರಿಜ್ಜಲ್ಲಿ ಇಟ್ಬಿಡಿ. ಅಥವಾ ಹಸ್ಬೆಂಡ್ ಮನೇಲಿ ಇರ್ತಾರೆ ಅಥವಾ ನಾವೆಲ್ಲಾದರೂ ಊರಿಗೆ ಹೋಗಿರ್ತೀವಿ, ಆವಾಗ ಅವ್ರಿಗೆ ಕೂಡ ಯೂಸ್ ಆಗುತ್ತೆ. ನಮಗೂ ಕೂಡ ಎಲ್ಲರೂ ಔಟ್ಸೈಡ್ ಹೋದಾಗ ಬಂದ ತಕ್ಷಣ ತಕ್ಷಣ ಕುಕ್ ಮಾಡೋಕ್ಕಾಗಲ್ಲ. ಹಾಗಾಗಿ ಈ ಥರ ಗ್ರೇವಿ ಮಾಡಿಬಿಟ್ಟು ತಣ್ಣಗೆ ಮಾಡಿ ಫ್ರಿಜ್ಜಲ್ಲಿ ಇಟ್ಟು ಕೂಡ ಯೂಸ್ ಮಾಡ್ಬೋದು. ಈಗ ನಾನು ಸ್ವಲ್ಪ ಗ್ರೇವಿ ತೆಗೆದು ಇಟ್ಕೊಂಡಿದ್ದೀನಿ. ಇನ್ನು ಅರ್ಧ ಗ್ರೇವಿಯಲ್ಲಿ ನೋಡಿ ನಾನು ಮೊಟ್ಟೆನ ನಾನು ಬಾಯ್ಲ್ ಮಾಡಿ ಇಟ್ಟಿದ್ದೆ. ನಾನು ಮೊಟ್ಟೆ ಕುದಿಸ್ಬಿಟ್ಟಿಟ್ಟು ಸಿಪ್ಪೆ ತೆಗೆದ್ಬಿಟ್ಟು ಈ ಥರ ಮಧ್ಯದಲ್ಲಿ ಸ್ವಲ್ಪ ಈ ಥರ ನಾನು ಚಾಕುವಿಂದ ಸ್ವಲ್ಪ ಕಟ್ ಮಾಡಿಕೊಂಡು ಇದರಲ್ಲಿ ಈ ಗ್ರೇವಿಲಿ ಹಾಕ್ಕೊಳ್ತಾ ಇದ್ದೀನಿ. ಹೇಳಿದ್ನಲ್ವ ನಿಮಗೆ ಯಾವುದೇ ತರಕಾರಿ ಆಗಲಿ, ವೆಜ್ ನಾನ್ ವೆಜ್ ಏನಾದರೂ ಹಾಕ್ಕೊಂಡು ಇದರಲ್ಲಿ ನಿಮಗೆ ಇಷ್ಟವಾದ ಒಂದು ರೀತಿಯಲ್ಲಿ ನೀವು ಇದನ್ನು ಕುಕ್ ಮಾಡಿ ತಿನ್ಬೋದು. ನಾನಿವತ್ತು ಇದರಲ್ಲಿ ಎಗ್ ಹಾಕಿಬಿಟ್ಟು ನಾನು ಈ ಗ್ರೇವಿನ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಾಡಿ ನೋಡಿ, ಎಗ್ ಹಾಕಿದ ಮೇಲೆ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಬಿಡ್ತೀನಿ. ಮುಚ್ಚಿಟ್ಟು ನೋಡಿ ಈ ರೀತಿ ಮತ್ತೆ ಈ ಥರ ಎಣ್ಣೆ ಎಲ್ಲ ಬಿಟ್ಕೊಳ್ತಾ ಇದೆ. ಲಾಸ್ಟಲ್ಲಿ ಸ್ವಲ್ಪ ಜಾಸ್ತಿ ಕೊತ್ತಂಬರಿ ಸೊಪ್ಪನ್ನು ಚೆನ್ನಾಗಿ ತೊಳೆದು ಸಣ್ಣಕ್ಕೆ ಹೆಚ್ಚಿಬಿಟ್ಟು ಈ ರೀತಿ ಹಾಕಿ ಮಿಕ್ಸ್ ಮಾಡಿದರೆ ವಾವ್, ಏನು ರುಚಿ ಅಂತೀರಾ. ಚಪಾತಿ, ರೊಟ್ಟಿ, ಆಮೇಲೆ ಮುದ್ದೆ, ಅನ್ನಕ್ಕೆ, ನಾನ್, ರೋಟಿ ಎಲ್ಲದಕ್ಕೂ ಇದು ಸೂಟ್ ಆಗುತ್ತೆ. ಮಿಸ್ ಮಾಡದೆ ನೀವು ಮಾಡಿ ನೋಡಿ. ಬಾಯಲ್ಲಿ ನೀರುರಿಸುವ ಈ ರೆಸಿಪಿ ಮಿಸ್ ಮಾಡದೆ ಮಾಡಿ ಅಂತ ಹೇಳ್ತಾ, ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಅಂತ ಹೇಳ್ತಾ, thank you for watching.